ಅಯ್ಯೋ, ಇಲ್ಲಿ ಎಷ್ಟೊಂದು ನೀರವೆ. ಹಾಂ, ನಮ್ಮೂರಾಗ ಇದ್ದಿದ್ರೆ ಓ ಏನೇನೋ ಬೆಳಗ್ಲಿಕ್ಕೆ ಬರ್ತಾ ಇದ್ರು ನಾವು. ಅಯ್ಯೋ, ನೀರೆಲ್ಲ ವೇಸ್ಟ್ ಆಗವೆ ಇಲ್ಲಿ. ಓ ನೋಡಪ್ಪ, ಎಲ್ಲಿಂದ 7 ಗಂಟೆ ನೀರವೆ. ಹ್ಞೂ, ನಾವಿಲ್ಲೇ ಆಲೂಗಡ್ಡೆಗಳು ಎಲ್ಲ ಬೆಳಿಬೋದು. ದ್ರಾಕ್ಷಿ, ಆಲೂಗಡ್ಡೆ, ಸೊಪ್ಪು, ತರಕಾರಿಗಳು ಎಲ್ಲ ಆರಾಮಾಗಿ ಇಲ್ಲೇ ಈ ಜಾಗದಾಗೆ ಬೆಳ್ಕೊಬೋದು. ಎಷ್ಟು ನೀರವೆ ನೋಡು. ಇವರೆಲ್ಲ ಸುಮ್ಮನೆ ಓಡಾಡ್ತಾವ್ರೆ.
ಓಯ್ ಓಯ್ ಮಾರಯ್ಯ, ಮಾರಯ್ಯ.
ಏನ್ ಮಾರಯ್ಯ?
ಇಲ್ಲಿ ಬರಬಾರ್ದು ಮಾರಯ್ಯ. ಅಯ್ಯೋ, ನಿನ್ನಿಂದ ನಂಗೆ ಮಂಡೆ ಬಿಸಿ ಆಗುತ್ತಲ್ಲ. ಸುರೇಶಣ್ಣ ನೋಡಿದ್ರೆ ನನ್ನ ಬೈತಾರೆ ಮಾರಯ್ಯ. ನೀ ಇತ್ತ ಕಡೆ ಬಾ ಬಾ.
ಅಲ್ಲ, ಇಲ್ಲಿ ಇಷ್ಟೊಂದು ನೀರವೆ, ನೀವೆಲ್ಲ ತರಕಾರಿಗಳು, ಆಮೇಲೆ ಆಲೂಗಡ್ಡೆ, ದ್ರಾಕ್ಷಿ ಎಲ್ಲ ಬೆಳೆದಿರ, ಏನು ಮಾಡ್ತಾ ಇದ್ದೀರಾ? ನಮ್ಗೇನೋ ಇಷ್ಟು ನೀರು ಇದ್ದಿದ್ರೆ ನೋಡಿ ನಾವು ಎಷ್ಟೊಂದು ಬೆಳಗ್ಗೆ ಬೆಳೀತಾ ಇದ್ರಿ ಅಂತ. ನೀವು ಬೆಳೆಯೋಕ್ಕಾಗಲ್ಲ, ಬೆಳೆಗ್ಲಿಲ್ಲ ನೀನು. ಹಾಂ, ಎಷ್ಟು ನೀರವೆ ನೋಡ.
ಇದು ಉಪ್ಪು ನೀರು ಮಾರಯ್ಯ, ಬಳಸಲಿಕ್ಕೆ ಯೋಗ್ಯ ಇಲ್ಲ. ಬಾ ಇತ್ತ ಕಡೆ ಬಾ, ಹೋಗ್ಬಾರ್ದು, ಅಲ್ಲಿ ಅಪಾಯ ಉಂಟು.
ಉಪ್ಪು ನೀರು? ಉಪ್ಪು ಯಾರು ಹಾಕಿರೋದಿದ್ರಕ್ಕ? ಯಾರಿದ್ರಕ್ಕ ಉಪ್ಪು ಹಾಕಿರೋದು? ನೀರಕ್ಕೆ ಯಾರನ್ನ ಉಪ್ಪು ಹಾಕ್ತಾರಾ? ಹಾಂ, ಅಡುಗೆ ಮಾಡುವಾಗ ಮಾತ್ರ ಬಳಸ್ಬೇಕು ಉಪ್ಪು. ನಂಗೆ ಯಾರಂತ ತೋರಿಸಿ ಎರಡು ಗೂಬಿಗೆ ಹಾಕ್ತೀನಿ.
ಅಲ್ಲಿ ಹೇಳುವೆನು ಬಾ, ಕಡಲ್ ತೀರ ಅಪಾಯ ಉಂಟು, ಬಾ ಮಾರಯ್ಯ, ಇಲ್ಲಿ ಬೇಡ ಬಾ ಮಾರಯ್ಯ.
ನಾನು ಅಲ್ಲಿ ಗಂಟೆ ಹೋಗಿ ಬರ್ತೀನಿ.
ಅಲ್ಲ ಬೇರೆ ರಭಸ ಉಂಟು. ಇವ ಹೇಳಿದ್ರೆ ಕೇಳ್ತಿಲ್ವಲ್ಲ. ಏ ಹೋಯ್ ಹೋಯ್ ಬಾ, ಅಲ್ಲಿ ಕುಳಿತುಕೊಳ್ಳೋಣ ಬಾ, ಇದ್ರ ಬಗ್ಗೆ ಮಾತಾಡೋಣ ಬಾ.
ಹ್ಞೂ ಬಾ, ಹೋಗೋಣ ಬಾ. ಇದೇನೋ ಸೊಳ್ಳೆ ಪರ್ದೆ ಇಟ್ಕೊಂಡವ್ರು ಇವರು? ರಾತ್ರಿ ಹೊತ್ತು ಸೊಳ್ಳೆ ಕಚ್ತವೆ ಅಂತ ಸೊಳ್ಳೆ ಪರ್ದೆ ಇಷ್ಟೊಂದು ಇಕ್ಕೊಂಡಿರೋದಾ?
ಸೊಳ್ಳೆ ಬರ್ದ ಅಲ್ಲ ಮಾರಯ್ಯ, ಮೀನು ಹಿಡಿಯುವುದು ಬಲೆ ಬಲೆ.
ಬಲೆ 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 ಬಲೆ.
ಅಯ್ಯೋ, ಎಂತ ಆಡ್ತಾನೆ ಇವ? ಹ, ಎಂತ ಮಾರಯ್ಯ, ನಿನ್ನ ಹೆಸರೇನು?
ನನ್ನ ಹೆಸರು ಚಿಕ್ಕೋನು, ಚಿಕ್ಕೋನು.
ನೀ ಚಿಕ್ಕವನಲ್ಲ ಮಾರಯ್ಯ, ದೊಡ್ಡವನಿದ್ಯಾ?
ನನ್ನ ಹೆಸರು ಚಿಕ್ಕೋನು.
ಅದೇ ಮಾರಯ್ಯ, ನೀನ್ ಚಿಕ್ಕವನಲ್ಲ ದೊಡ್ಡವನಿದ್ಯಾ? ನಿನ್ನ ಹೆಸರು ಎಂತ?
ನನ್ನ ಹೆಸರು ಚಿಕ್ಕೋನು. ದೊಡ್ಡೋನು ದೊಡ್ಡೋನು ಮನೆಗವನೇ ದೊಡ್ಡೋನು.
ಹ, ಎಂತ ಇವ ಏನ್ ಹೇಳ್ತಿರುವನ? ಹ, ನಿನ್ನ ಹೆಸರು ಹೇಳು ಮಾರಯ್ಯ.
ನನ್ನ ಹೆಸರು ಚಿಕ್ಕೋನು ಮಾರಯ್ಯ, ನನ್ನ ಹೆಸರು ಚಿಕ್ಕೋನು, ಚಿಕ್ಕೋನು.
ನೀನ್ ಚಿಕ್ಕವನಲ್ಲ ಮಾರಯ್ಯ, ದೊಡ್ಡವನಿದ್ಯಾ?
ದೊಡ್ಡೋನು ಮನೆಗವನೇ, ಮನೆಗ, ನಮ್ಮ ಮನೆಗ. ಇವಾಗ ಓದ್ತೀನಿ ನಾನು.
ಬೆಂಗಳೂರಿಗೆ ಹೊರಟೆಯಾ?
ಹ್ಞೂ ಹ್ಞೂ, ಬೆಂಗ್ಳೂರಿಗೆ ಹೋಗ್ತೀನಿ. ಅಲ್ಲೇ ನನ್ನ ತಂಗಿ ಅವಳೆ ಸಿಂಚನ, ಇನ್ಸ್ಪೆಕ್ಟ್ರು, ಪೊಲೀಸು ಪೊಲೀಸು ಕರ್ಕೊಂಡೋಗಿ ಬಿಡ್ತಾಳೆ ನನ್ನ.
ಓ, ನಿನ್ನ ತಂಗಿ ಪೊಲೀಸ ಮಾರಯ್ಯ?
ಹ್ಞೂ, ಪೊಲೀಸು. ನಮ್ಮಪ್ಪನು ಊರಿಗೆಲ್ಲ ಶಾನ್ಭೋಗ್ರು, ನಮ್ಮೂರಾಗ ನಾವೇ ಜಾಸ್ತಿ ಸಾವುಕಾರರು. ಹ್ಞೂ, ನಾನು ಹೆಂಡ್ತಿ ಸಾವಿತ್ರಿ, ನನ್ನ ಮಗನು ರಾಮನು, ವೆಂಕಟ್ರಾಮು.
ಓ ಹೌದಾ, ಊರಿಗೆಲ್ಲ ನೀವೇ ಸಾವುಕಾರ? ಓ ಲಚ್ಚಿ, ಬಾ ಮಾರೈತಿ.
ಓ ಲಚ್ಚಿ, ಬಾ ಬಾ ಮಾರೈತಿ.
ಹೈ, ಇವನ ಮಂಡ ಮೇಲೆ ಕೂದಲಿಲ್ಲಲ್ಲ ಮಾರಯ್ಯ. ರೇವ, ಏ ರೇವ, ಇಲ್ಲಿ ನೋಡ, ಕೂದಲಿಲ್ಲ ಮಂಡ ಮೇಲೆ. ಕಾಡಲ್ಲಿ ಒಂದು ಸೊಪ್ಪು ಸಿಗುವುದು, ಹಚ್ಚು ಮಾರಯ್ಯ.
ಅಕ್ಕ ಕೂದ್ಲವೇ, ನಾನೇ ಗುಂಡು ಮಾಡ್ಕೊಳೋದು. ಏನಕ್ಕ ಅದಕ್ಕೊಂದು ಸೀಯಕ ಎಲ್ಲ ವೇಸ್ಟ್ ಅಂತ ನಾನೇ ಗುಂಡು ಮಾಡ್ಕೊಂತೀನಿ. ನಂಗೆ ಕೂದ್ಲವೇ.
ಎಂತ ಮಾತಾಡ್ತಾ ಇದ್ದಾನೆ ರೇವ? ಹಾ, ಎಂತ ಮಾತಾಡ್ತಾನೆ? ಯಾವ ಬೆಂಗಳೂರಿನವನು, ಇಲ್ಲಿನವನು ಅಲ್ಲ ಮಾರೈತಿ. ಓ ಹೌದಾ, ಬೆಂಗಳೂರಿನವನಾ? ನಾನು ಬರ್ತೀನಿ ಬೆಂಗಳೂರಿಗೆ, ನಾನು ಬರ್ತೀನಿ, ನನ್ನ ಒಮ್ಮೆ ಕರೆದುಕೊಂಡು ಹೋಗು ಮಾರಯ್ಯ ಬೆಂಗಳೂರಿಗೆ.
ಯಾವ ನಿಂದು? ಇಲ್ಲೇ ಇರೋದ?
ನನ್ನದು ಇದೇ ಊರೇ, ಇದೇ ಊರೇ ನನ್ನದು. ನಿನ್ನದು?
ಅಂದು ಈ ಸಮುದ್ರ ಐತಲ್ಲ, ಅದ್ರ ಪಕ್ಕದಾಗಿರೋ ಊರು ನಮ್ದು. ಇವಾಗ ಓದ್ತಾ ಇದ್ದೀನಿ ನಾನು.
ಎಲ್ಲಿ ಹೋಗುತ್ತಿರುವೆ?
ನಮ್ಮೂರ್ಕ, ನಮ್ಮೂರ್ಕ.
ಹೋಯ್ ಬೇಡ ಬೇಡ, ಸುರೇಶಣ್ಣ ಬರ್ಲಿಕ್ಕುಂಟು, ಬೇಡ ಬೇಡ.
ಬಿಡು ಬಿಡು, ನಾನು ನಮ್ಮ ಮನೆಗೆ ಹೋಗ್ಬೇಕು, ಹೋಗ್ಬೇಕು ನಾನು.
ಹೋಯ್ ಎಲ್ಲೂ ಹೋಗಬೇಡ, ಸುರೇಶಣ್ಣ ಬರ್ಲಿಕ್ಕುಂಟು, ಅವ್ರು ಏನ್ ಹೇಳ್ತಾರೆ ನೋಡೋಣ. ನೀ ಹಂಗೆಲ್ಲ ಹೋಗ್ಬೇಡ ಮರಯ್ಯ. ಮಂಡೆ ಮೇಲೆ ಕೂದಲಿಲ್ಲ, ಮಂಡೆ ಮೇಲೆ ಕೂದಲಿಲ್ಲ, ಕಾಡಲ್ಲೇ ಸೊಪ್ಪು ಸಿಗುವುದು, ಅದನ್ನ ಹಚ್ಚಿ ನೋಡು ಮರಯ್ಯ. ಅಯ್ ನಿನ್ ಮಂಡೆ ಮೇಲೆ ಕೂದಲಿಲ್ಲ ಮರಯ್ಯ, ನನ್ನ ಮಂಡೆ ಮೇಲೆ ಕೂದಲಿದೆ.
ಹೌದಾ? ಹ್ಞೂ, ಕೂದ್ಲಿಲ್ಲ ಕೂದ್ಲಿಲ್ಲ. ನಿನ್ನ ಹೆಸ್ರೇನು?
ನನ್ನ ಹೆಸರು ಲಚ್ಚಿ ಮರಯ್ಯ, ಲಚ್ಚಿ ಲಚ್ಚಿ.
ಲಚ್ಚಿ ಬಾ, ನಮ್ಮೂರ್ಗೆ ಹೋಗೋಣ ಬಾ, ಬಾ ನಮ್ಮೂರ್ಗೆ ಹೋಗೋಣ. ನನ್ನ ಹೆಂಡತಿ ಸಾವಿತ್ರಿ, ನನ್ನ ಮಗನು ರಾಮು ಎಲ್ಲ ಅವರೇ ಬಾ.
ಓ, ನಿನಗೆ ಮದುವೆ ಆಗಿದೆಯಾ?
ಹ್ಞೂ, ಮದುವೆ ಆಗೈತೆ, ಮದುವೆ ಆಗೈತೆ. ನಮ್ಮ ಅತ್ತೆ ಅವಳಲ್ಲ, ನಮ್ಮ ಅಪ್ಪನ ತಂಗಿ, ನಮ್ಮ ಅಪ್ಪನ ತಂಗಿ ಮಗಳನ್ನ ನಾನು ಮದುವೆ ಆಗಿರೋದು.
ಓ ಹೌದಾ, ಸರಿ ಸರಿ. ಓಯ್ ಲಚ್ಚಿ, ಇವರನ್ನ ನಿಮ್ಮ ಮನೆಗೆ ಕರೆದುಕೊಂಡು ಹೋಗು ಮರೈತಿ, ನಿನ್ನ ಅಣ್ಣ ಬರ್ತಾನೆ. ಹ್ಞೂ ಇಲ್ಲ ಮರಯ್ಯ, ನಾನು ಆಟ ಆಡ್ಲಿಕ್ಕೆ ಹೋಗ್ಬೇಕು, ಇವನ್ ಕರ್ಕೊಂಡು ಹೋಗಲ್ಲ ನಾನು.
ನಾನು ಬರ್ತೀನಿ, ನಾನು ಬರ್ತೀನಿ ಆಟ ಆಡಕ್ಕ.
ಬಾ ಹೋಗುವ. ಅಕ್ಕೆ ಸಿಂಚನ, ನಿನ್ನ ಅಕ್ಕಿನ ಚಿಕ್ಕವಳಮ್ಮ, ಇದು ಕೈಯೆಲ್ಲ ಕಾಲು ಅನ್ಕೊಂತೀನಿ. ನನ್ನ ಗಂಡನೆಲ್ಲಿದ್ರೆ ಹುಡ್ಕೊಂಬಂದು ಕೊಟ್ಬಿಡಮ್ಮ, ಹುಡ್ಕೊಂಬಂದು ಕೊಟ್ಬಿಡಮ್ಮ. ಅವ್ರು ಇಲ್ದಿದ್ದು ನನಗೆ ಬೇಜಾರಾಗ್ತೈತಮ್ಮ. ಆಚೆಯಿಂದ ಹೋಗಿ ಒಳಗೆ ಬರೋಷ್ಟರಲ್ಲಿ ಸಾವಿತ್ರಿ ಸಾವಿತ್ರಿ ಅನ್ನೋ ಎಲ್ಲವರ ಹುಡ್ಕೊಂಬಂದು ಕೊಡಮ್ಮ ಸಿಂಚನ. ಸಿಂಚನ ಯಾಕಮ್ಮ ಮಾತಾಡಮ್ಮ. ಅದಕ್ಕೆ ನಾನು ಚಿಕ್ಕಣ್ಣನ ಎಲ್ಲ ಕಡೆ ಹುಡುಕ್ತೆ, ಆದರೆ ಒಂದು ಒಳ್ಳೆಯ ವಿಷಯ ಏನಂತಂದರೆ ಚಿಕ್ಕಣ್ಣನಿಗೆ ಏನೂ ತೊಂದರೆ ಆಗಿಲ್ಲ. ಎಲ್ಲೋ ದಾರಿ ತಪ್ಪಿ ಬೇರೆ ಊರಿಗೆ ಹೋಗಿದ್ದಾರೆ ಅಷ್ಟೇ. ಎಲ್ಲ ಪೊಲೀಸ್ ಸ್ಟೇಷನ್ಗೂ ಇನ್ಫಾರ್ಮ್ ಮಾಡಿದ್ದೀನಿ, ನನಗೆ ಗೊತ್ತಿರೋ ಪೊಲೀಸ್ ಸ್ಟೇಷನ್ಗೆಲ್ಲನೂ. ಅವ್ರಿಗೇನಾದರೂ ಕಾಣಿಸಿದ್ರೆ ಖಂಡಿತ ಅವ್ರು ಇನ್ಫಾರ್ಮ್ ಮಾಡ್ತಾರೆ. ಅದಕ್ಕೆ ನಾನು ಹೋಗಿ ಕರ್ಕೊಂಬರ್ತೀನಿ. ಅದಕ್ಕೆ ಚಿಕ್ಕಣ್ಣನಿಗೆ ಏನೂ ತೊಂದರೆ ಆಗಿಲ್ಲ, ಅದಕ್ಕೆ ಚಿಕ್ಕಣ್ಣ ಆರಾಮಾಗಿದ್ದಾರೆ. ಏನು ತೊಂದರೆ ಆಗಿಲ್ಲ ತಾನಮ್ಮ? ಇಲ್ಲ ಅದಕ್ಕೆ 100% ಚಿಕ್ಕಣ್ಣನಿಗೆ ಏನೂ ತೊಂದರೆ ಆಗಿಲ್ಲ, ಆರಾಮಾಗಿದ್ದಾರೆ. ನಾನು ಕರ್ಕೊಂಬರ್ತೀನಿ, ನಾನು ಕರ್ಕೊಂಬರ್ತೀನಿ. ನೀವು ಭಯ ಪಡಬೇಡಿ, ಈ ಥರ ಎಲ್ಲ ಅಳೋದೆಲ್ಲ ಮಾಡಬೇಡಿ. ಅದಕ್ಕೆ ನೀವು ಹತ್ರ ಮನೆಯಲ್ಲಿ ವಯಸ್ಸಾಗಿರೋ ಜೀವಗಳಿಗೆ ಅವಾಗ ಎಷ್ಟು ನೋವಾಗುತ್ತೆ. ಹಾಂ, ಅಳೋದೆಲ್ಲ ಮಾಡಬೇಡಿ. ಹ್ಞೂ ಸರಿನಮ್ಮ, ಆಯಿತು. ಸಾವಿತ್ರಿ ಸಾವಿತ್ರಿ, ನನಗೆ ಕ್ಷಮಿಸ್ಬಿಡು ಸಾವಿತ್ರಿ, ಹಿಂಗೆಲ್ಲ ಆಗ್ತೈತೆ ಅಂತ ನಾನು ಅನ್ಕೊಂಡಿರಲಿಲ್ಲ, ನನಗೆ ಕ್ಷಮಿಸ್ಬಿಡು ಸಾವಿತ್ರಿ. ಬಿಡು ಸರೋಜಕ್ಕ, ಏನು ಮಾಡೋಕತ್ತೈತೆ, ನನ್ನ ಹಣೆ ಬರ ಚೆನ್ನಾಗಿಲ್ಲ, ಅದಕ್ಕೆ ಹಿಂಗೆಲ್ಲ ಆಗ್ತಾ ಇರೋದು. ಸುಮ್ಮನೆ ಯಾಕಕ್ಕ ನಿಮ್ಮನ್ನು ನಿಂದಿಸ್ಬೇಕು, ನನ್ನ ಹಣೆ ಬರ ಯಾರೇನು ಮಾಡೋಕ್ಕಾಗಲ್ಲ ಬಿಡಕ್ಕ. ಸಾವಿತ್ರಿ ಒಂಚೂರಾದ್ರೂ ಊಟ ಮಾಡಿ ಸಾವಿತ್ರಿ, ಊಟ ಇಟ್ಕೊಂಬರ್ತೀನಿ ನಾನು. ಬೇಡಕ್ಕ, ಇದೇನು ಬೇರೆಯವ್ರ ಮನೆನಾ, ನಮ್ಮ ಮನೆ ಅಲ್ಲ. ನಂಗೆ ಹೊಟ್ಟೆ ಹಸುವಾದ್ರೆ ನಾನೇ ಇಟ್ಕೊಂಡು ಊಟ ಮಾಡ್ತೀನಕ್ಕ. ಸರಿ, ರಾಮನ್ಗೂ ಚೈತನ್ಯಗೂ ಊಟ ಮಾಡಿಸ್ತೀನಿ ನಾನು. ಹಾಂ ಮಲ್ಕೋ, ಊಟ ಬೇಕಂದ್ರೆ ನಾನು ಕೂಗು, ನಾನು ಎತ್ಕೊಂಬಂದು ಕೊಡ್ತೀನಿ ಊಟ. ಹ್ಞೂ ಸರಿ ಅಕ್ಕ, ನಾನೇ ತಿನ್ನಿಸ್ತೀನಿ ಅವರಿಬ್ರಿಗೂ ಕೂಟಕ್ಕ. ಬೇಡ ನೀನು ಮಲ್ಕೋ, ನಾನೇ ತಿನ್ನಿಸ್ತೀನಿ. ಸಾವಿತ್ರಿ ಬಾಮ್ಮ, ಬಾ ಊರ್ಗೆ ಹೋಗೋಣ. ನಿಮ್ಮ ಮಾವನ್ ಕೇಳ್ತೀನಿ, ಒಂದೆರಡು ದಿವಸ ಅಲ್ಲಿರಿಯೋ ಬಾಮ್ಮ, ಇಲ್ಲಿನ ವಾತಾವರಣ ತಪ್ಪಿದ್ರೆ ಅಲ್ಲೊಂಚೂರು ಮನ್ಸ್ಕ ನೆಮ್ಮದಿಯನ್ನ ಸಿಗ್ತದೆ. ಸುನೀತಾ ಅವಳೆ, ಮಗು ಅವಳೆ, ಬಾಮ್ಮ. ಇಲ್ಲ ಹೋಗಮ್ಮ, ನಾನು ಬರಲ್ಲ, ಎಲ್ಲೂ ಬರಲ್ಲಮ್ಮ, ನಾನು ಇಲ್ಲೇ ಇರ್ತೀನಿ. ಇಲ್ಲ ಬಾಮ್ಮ, ಬಾ, ಒಂದೆರಡು ದಿವಸ ನೆಮ್ಮದಿಯಾಗನ ಇರ್ಬೋದಲ್ಲಿ. ಬಾ ಬಾಮ್ಮ, ಹೋಗೋಣ ಬಾಮ್ಮ.
ಏನೋ ಚಿಕ್ಕಣ ಆರಾಮ್ನಲ್ಲ ಈರಮ್ಮ ಅನ್ನು. ನಡೀರಪ್ಪ, ಒಂದೆರಡು ದಿವಸ ಊರ್ಗೆ ಹೋಗೋಣ ನಡೀರಿ. ಮಣ್ಣಿಲ್ಲ ಇರ್ತಾನೆ, ನೀನು ನಡಿಯೋ. ಬಾಯಿ ಮುಚ್ಕೊಂಡೇ ಇದ್ದೀನಿ, ನೀನು ನಡಿಯೋ ಊರ್ಕ. ಒಂದೆರಡು ದಿವಸ ಇದ್ಬಿಟ್ಟು ಬರೀರಿ. ನಿಮ್ಮ ಅಮ್ಮನ ಕರ್ಕೊಂಡು ಹೋಗ್ತೀನಿ, ನೀನು ಇಲ್ಲೇ ಇರು. ಸಾವಿತ್ರಿ ಎದ್ದೇಳು, ನಡಿ ಊರ್ಗೆ ಹೋಗೋಣ ನಡಿ. ಅಲ್ಲೇ ಒಂದೆರಡು ದಿವಸ ಆರಾಮಾಗಿ ಇಟ್ಟು ಬರೀ ನಡಿಯಮ್ಮ. ಬಾ ಹೋಗ್ಲಿ, ಊಟ ತಿನ್ನಿಸ್ತೀನಿ ಬಾ. ಯಾವಾಗ ಬರ್ತಾನಪ್ಪ ನಿಮ್ಮ ಅಪ್ಪನ? ಯಾವಾಗ ಬರ್ತಾನಂತಾದ್ರೂ ಹೇಳಪ್ಪ. ಅಲ್ಲಮ್ಮ, ಹುಲಿ ಏನಾದ್ರು ತಿಂದಾಕಿದ್ರೆ ಹುಲಿನೋ ಚಿತ್ತನೋ? ಬಟ್ಟೆಗೇನೋ ಸಿಕ್ಬೇಕಾಗಿತ್ತಲ್ಲ, ಅಲ್ಲಿ ರಕ್ತನ ಬಿದ್ದಿರ್ಬೇಕಾಗಿತ್ತಲ್ಲ, ಏನೂ ಇಲ್ಲ ಅಂತ ಹುಡುಗಿ ಹೇಳ್ತಾಳಲ್ಲ ಪೊಲೀಸ್ ಹುಡುಗಿ. ಸಿಂಚನ ಬರ್ತಾನೆ ಸುಮ್ಮನೆ ರಮ್ಮ, ಎಲ್ಲ ಮುಂದಕ್ಕೆ ಮುಂದಿನ ಕೊಟ್ಬಿಟ್ಟಿರ್ಬೋದು, ಬರ್ತಾನೆ ಸುಮ್ಮನೆ. ಏನಮ್ಮ, ನಮ್ಮ ಮನೆ ದೇವರು ವೀರಭದ್ರ ಸ್ವಾಮಿ ದೇವದಿಂದ ಬಂದ್ಬಿಟ್ರೆ ಅಷ್ಟೇ ಸಾಕಮ್ಮ. ಬೇಡಪ್ಪ, ಆಮೇಲೆ ತಿಂತೀನಿ. ಓಯ್ ಅಮ್ಮ, ಹಾ ಬಂದೆ ಮರಯ್ಯ. ಅವ ಎಲ್ಲಿ? ಹಾ ರೇವಣ್ಣ ಕರೆದುಕೊಂಡು ಬಂದಲ್ಲ, ಅವ ಎಲ್ಲಿ? ಅವನ ಇಲ್ಲ ಎಲ್ಲ ಇದ್ನಲ್ಲ ಮರಯ್ಯ, ಎಲ್ಲಿ ಹೋದ? ಯಾರವ? ನನಗೆ ಗೊತ್ತಿಲ್ವೇ ಯಾರು ಅಂತ. ಅಲ್ಲಿ ಪಾಸ್ ಮಾಡ್ಲಿಕ್ಕೆ ಲಾರಿ ನಿಲ್ಸಿದ್ದೆ, ಆಗ ಏನಾದ್ರು ಹತ್ತಿರುವನೋ ಏನೋ. ಯಾರು ಅವ? ಹಾ ನನಗೆ ಗೊತ್ತಿಲ್ವೇ. ಈಗ ಎಲ್ಲಿ ಹೋದವ? ಕಡಲ ತೀರಕ್ಕೆ ಏನಾರು ಹೋದ? ಗೊತ್ತಿಲ್ಲ ಮರಯ್ಯ. ವೈ ರೇವಣ್ಣ ಬಾಯ್ಲಿ. ಎಂತ ಅಣ್ಣ? ಅವ ಎಲ್ಲಿ? ಅವನ ಹೆಸರು ಏನು ಮರಯ್ಯ? ಹೆಸರು ಗೊತ್ತಿಲ್ಲ ಸುರೇಶಣ್ಣ. ಅವ ಎಲ್ಲಿ ಹೋದ ಗೊತ್ತಿಲ್ಲ. ಆವಾಗಲೇ ಕಡಲ್ ತೀರದಲ್ಲಿ ನಿಂತಿದ್ದ. ಬೇಡ ಅಲ್ಲಿಗೆ ಹೋಗ್ಬೇಡ, ಕಡಲ್ ತೀರ ಅಪಾಯ ಇದೆ ಅಂತ ಹೇಳ್ದೆ, ಮತ್ತೆ ಎಲ್ಲಿಗೆ ಹೋದ? ಎಂತ ಕೆಲಸ ಮಾಡ್ತೀಯ ಮರಯ್ಯ? ಇನ್ನೊಮ್ಮೆ ಬೆಂಗಳೂರಿಗೆ ಹೊರಟಾಗ ಅವನು ಕರ್ಕೊಂಡು ಹೋಗೋಣ ಅನ್ಕೊಂಡಿದ್ದೆ. ಎಲ್ಲಿ ಅವ? ಹಾ ಎಲ್ಲಿ ಹೋದನೋ ಏನೋ. ಹೋದರೆ ಹೋಗ್ಲಿ ಬಿಡು ಮಾರಯ್ಯ ಸುರೇಶಣ್ಣ, ಅವ ಮಂಡೆ ಬಿಸಿ ಮಾಡ್ತಾನೆ. ಅಮ್ಮ ಊಟಕ್ಕೆ ಇದೆ, ಮೀನು ಸಾರು ಮಾಡಿದ್ದೇನೆ. ಹ್ಞೂ ಮಾಡಿದ್ದೀನಿ ಮಾರಯ್ಯ. ಅವ ಯಾರೋ ಏನೋ ಪಾಪ. ಹಾ ಎಲ್ಲಿ ಹೋದನೋ, ಹೋದರೆ ಹೋಗ್ಲಿ ಬಿಡು ಮಾರೈತಿ. ಊಟಕ್ಕಿಡು ಮಾರೈತಿ, ನಂಗೆ ಹಸಿವಾಗ್ತಿದೆ. ಹ್ಞೂ ತರ್ತೇನೆ ತರ್ತೇನೆ. ಅವ ನೋಡು ಮಾರಯ್ಯ ಪಾಪ, ನೋಡ್ತೇನೆ. ಊಟಕ್ಕಿಡು ಮಾರೈತಿ. ಮದುವೆ ಆಗಿದೆ ಅಂತ ಮಾರಯ್ಯ, ಮಗು ಇದೆಯಂತೆ ಅಂತ ಹೇಳ್ತಿದ್ದ ನಿನ್ನಪ್ಪನ ಜೊತೆ. ಓ ಹೌದಾ? ಅವ ಇಲ್ಲಿನವನಲ್ಲೇ, ಬೆಂಗಳೂರಿನವ ಅವ. ತಲೆ ಸರಿ ಇಲ್ಲ ಮಾರಯ್ಯ ಅವನಿಗೆ. ಯಾರಿಗೆ ಗೊತ್ತೇ? ನನಗೆ ಗೊತ್ತಿಲ್ಲ ಮಾರೈತಿ. ಏ ಊಟಕ್ಕೆ ಇಡು ಮಾರೈತಿ, ಬರೀ ಮಾತೇ ಆಯ್ತು ನಿಂದು. ಲಚ್ಚಿ ಅಲ್ಲೇ ಮಾರಯ್ಯ? ಲಚ್ಚಿನ ಎಲ್ಲೋದ? ಮುಂದುವರಿದು.